ನೋಡಿ, ಇದು ನಾಲ್ಕನೇ ವರ್ಷದ ಮರ. ಇದು ಇಷ್ಟುದ್ದ ಹೋಗಿದೆ, ಕೌಡು ಬರಲ್ಲ.
ಓಕೆ. ಎಷ್ಟು ಅಡಿ ಇದೆ ಸರ್ ಇದು?
ಆ ಏನು ಅಂದಾಜು ಹೇಳೋಕ್ಕಾಗಲ್ಲ ಸರ್, ಸುಮಾರು ಒಂದು ಮೂವತ್ತರ ಮೇಲೆ ಐತೆ, ನಲ್ವತ್ತು ಹತ್ತರ ಐತೆ.
ಎಷ್ಟು ಅಡಿ ಇದೆ? ಆರು. ಹೌದು,
ಮಹಾಗಣಿ ಆಯಿತು, ಇದು ಮಲೇಷಿಯನ್ ಲಂಬೋಟಿ ಆಯಿತು. ನೋಡಿ, ಇದ್ರ ಸೆಂಟ್ರ್ನಲ್ಲಿ ಶ್ರೀಗಂಧ, ಶ್ರೀಗಂಧ ಹತ್ತು ಕುಂಟೆ ಜಾಗದಲ್ಲಿ ನೋಡಿ ಬಟರ್ ಫ್ರೂಟ್ ಐತೆ, ಅಡಿಕೆ ಐತೆ, ಏಲಕ್ಕಿ ಐತೆ.
ಶ್ರೀಗಂಧ
ಐಟಮ್ ಐಟಮ್ಮು ಒಂದೇ ಬೆಳೆ ಕಾಯ್ಕೊಂಡು ಯಾಕಿರ್ಬೇಕು? ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬೇಡಿ ಸರ್, ಟ್ವೆಂಟಿ ಫೈವ್ ಪರ್ಸೆಂಟ್ ಬರಲಿ. ಇದರಲ್ಲಿ ಕಾಫಿ ಗಿಡಕ್ಕೂ ಲಾಸ್ ಆಗಿಲ್ಲ, ಇಲ್ಲ ಇದನ್ನು ಮಹಾಗಣಿಗೂ ಬೆಳವಣಿಗೆನೂ ತೊಂದರೆ ಆಗಿಲ್ಲ.
ಇದು ಚೆನ್ನಾಗಿ ಬಂದಿದೆ.
ಇದು ಏಲಕ್ಕಿ, ಇದು ಅಡಿಕೆ, ಇದು ಬಟರ್ ಫ್ರೂಟು, ಅಲ್ಲೇ ಅಗರ್ವುಡ್ಡು. ನೀವು ಯಾವ ಮಕ್ಕ ನೋಡಿದ್ರು ಸಾಲು ಸಿಗುತ್ತೆ. ಸಸಿ ಪಕ್ಕದಲ್ಲಿ ಸಸಿ ಅದೇ ಐಟಮ್ ಸಸಿ ಇಲ್ಲ. ಇದು ಮೊದಲೇ ಪ್ಲಾನಿಂಗ್ ಮಾಡಿ ಇದನ್ನು ಹಾಕಿದ್ದು ಜಿಗ್ಜಾಗ್ ಟೈಪ್.
ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎಷ್ಟಡಿ ದೂರ ಇದ್ರೆ ಒಳ್ಳೇದು?
ಕನಿಷ್ಠ ಹತ್ತು ಹನ್ನೆರಡು ಅಡಿ ಹದಿನೈದು ಅಡಿ ಇದ್ದಿರಬೇಕು. ನಮ್ಮ ತೋಟದಲ್ಲಿ ಇಡೀ ತೋಟದಲ್ಲೆಲ್ಲ ಇರೋದೇ ಅದು. ನೀವು ಕೋಕೋ ತಾಂತೀರಾ, ಏಲಕ್ಕಿ ತಾಂತೀರಾ, ಅಗರ್ವುಡ್ ತಾಂತೀರಾ, ಅಡಿಕೆ ಮಾತ್ರ ಸಾಲ್ಗೈತೆ, ಎಂಟು ಹತ್ತಡಿ ಒಂಬತ್ತಡಿ ಈ ಥರ ದಾಯ ಐತೆ. ಇತರೆ ಬೆಳೆ ಸೆಂಟ್ರಲ್ಲಿ ಮಧ್ಯದಲ್ಲಿ ಮಾಡಿರ್ತಕ್ಕಂಥದ್ದು ಡಿಸ್ಟೆನ್ಸ್ ಐತೆ.
ಅಡಿಕೆ ಯಾರ್ಯಾರು ಬೆಳೆದಿರ್ತಾರೆ ಅವರೆಲ್ಲ ಈ ಥರ ಮಾಡ್ಬೋದಲ್ವಾ ಸರ್?
ಖಂಡಿತವಾಗೂ ಮಾಡ್ಬೋದು. ಸಾರ್ ಸಾರಿ ಹೇಳ್ತೀನಿ, ಈ ಗಿಡಗಳು ಹಾಕ್ಬಿಟ್ರೆ ಅಡಿಕೆ ಇಳುವರಿ ಕಡಿಮೆ ಆಗುತ್ತೆ ಅಂತ ಅಂತೂ ನಾವು ತಪ್ಪು ಕಲ್ಪನೆ ಮಾಡ್ಕೊಂತೀವಿ ಹೊರ್ತುನು ನನ್ನ ಅನುಭವದ ಪ್ರಕಾರ ಅದ್ರ ಪಾಡಿಗೆ ಅದು ಬೆಳೀತದೆ, ಇದ್ರ ಪಾಡಿಗೆ ಇದು ಬೆಳೀತದೆ. ಯಾಕಂದ್ರೆ ನಾನು ಅನುಭವ ಪಟ್ಟಿರೋದ್ರಿಂದ ಹೇಳ್ತಾ ಇದ್ದೀನಿ. ಇಲ್ಲ ಇದ್ರ ಮೇಲೆ ನಂಬಿಕೆ ಇಲ್ಲ ಅಂದರೆ ಹಾಕುವಂಥ ಆಸಕ್ತಿ ಇರೋರು ಬಂದು ನಮ್ಮ ತೋಟದಲ್ಲಿ ನೋಡಿದ್ದೀನಿ, ನಾನು ಹಾಕಿದ್ದೀನಿ ಇಲ್ಲ ಅನ್ನೋದು ನೋಡಲಿ, ಮಾಡುವಂಥ ಆಸಕ್ತಿ ಇರೋರು ಮಾಡಲಿ, ಸಂತೋಷ. ನನಗೆ ತಿಳಿದು ಮಾತ್ರ ನಾನು ಅವ್ರಿಗೂ ಒಂದು ನಾಲ್ಕು ಮಾತು ಹೇಳ್ತೀನಿ.
ಇರೋ ಜಮೀನಲ್ಲಿ ಎಷ್ಟು ಎಷ್ಟು ತರ ಗಿಡಗಳು ಹಾಕಿದಾರ?
ಹ್ಞೂ
ಎಣ್ಸ ಎಣ್ಸಕ್ಕಾದ್ರೆ ಒಂದು ಎರಡು ಮೂರು ಅಂತ.
ಸರ್, ಒಂದು ಟೋ ಸರ್ ಟೋಟಲ್ ನಾನು ಹೇಳ್ತೀನಿ ಇಷ್ಟಿಟ್ಟು ಅಂತ.
ಯಾಕಂದ್ರೆ ನೀವು ತೋರಿಸ್ತೇನೆ ಇದ್ದೀರಾ ಅಂತ.
ಮೂರು ಎಕರೆ ಜಮೀನಲ್ಲಿ, ಮೂರುವರೆ ಎಕರೆ ಅರ್ಧ ಎಕರೆ ಖಾಲಿ ಐತೆ. ಮೂರು ಎಕರೆ ಜಮೀನಲ್ಲಿ ಮುನ್ನೂರು ಏಲಕ್ಕಿ ಐತೆ, ಇನ್ನೂ ಇನ್ನೂರು ಕೋಕೋ ಐತೆ, ಸಾವಿರ ಅಡಿಕೆ ಗಿಡ ಐತೆ, ನಾನ್ನೂರು ಅಗರುಡ್ ಐತೆ, ನೂರು ಬಟರ್ ಫ್ರೂಟ್ ಐತೆ.
ಮುನ್ನೂರು ಏಲಕ್ಕಿ,
ಈಗ ಕಾಫಿ ಬಂದು ಒಂದು ಫಾರೆಸ್ಟ್ ಗಿಡದಲ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಕಾಫಿ ಗಿಡ ಐತೆ, ಒಂದು ಇನ್ನೂರು ಗೋಡಂಬಿ ಐತೆ, ಒಂದು ಐನೂರು ಶ್ರೀಗಂಧ ಐತೆ, ನಾನ್ನೂರು ಶ್ರೀಗಂಧ ಐತೆ, ಐನೂರು ಮಹಾಗಣಿ ಐತೆ, ಐನೂರು ಮಲೇಷಿಯನ್ ಲಂಬೋಟ್ರಿ ಐತೆ.
ಆರೂವರೆ ಎಕರೆ, ಮೂರು ಎಕರೆ, ಸರಿ, ಮೂರು ಎಕರೆನಲ್ಲಿ.
ಮೂರು ಎಕರೆ ಮೂರು ಎಕರೆ ಮೂರು ಎಕರೆ.
ಹೌದು
ಈಗ ನನ್ನ ನನ್ನ ಕಣ್ಣ ಮಟ್ಟಕ್ಕೂ ಅಷ್ಟೇ, ಬೇರೆ ನೀವು ನೋಡಿದ್ರಲ್ಲೂ ನನಗೆ ಅಡಿಕೆ ತೋಟದಲ್ಲಿ ಯಾವುದೇ ಇಳುವರಿ ಕಡಿಮೆ ಆಗಿಲ್ಲ.
ಹೌದು, ನಾನೇ ನೋಡೋದಲ್ವಾ ಈಗ, ಚೆನ್ನಾಗಿ ಎಲ್ಲ ಚೆನ್ನಾಗಿದೆ.
ಹಾಂ, ಈಗ ಗೊನೆ ಇದ್ದಾಗ ನೀವು ಬಂದು ನೋಡಬೇಕಾಗಿತ್ತು, ಫಸಲು ಯಾವ ಥರ ಐತೆ ನಿಮಗೆ ಗೊತ್ತಾಗಿರೋದು. ಫಸಲು ಕಡಿಮೆ ಆಗೋಕ್ಕೆ ನಾವೇನಾದರೂ ಗೊಬ್ಬರದ ಕೊರತೆ ಕೊಟ್ಟಿಲ್ಲ, ಇಲ್ಲ ನೀರಾವರಿ ತೊಂದರೆ ಕೊಟ್ಟಿಲ್ಲ. ಹ್ಞೂ ಯಾಕೆ ಬರಲ್ಲ? ನಾವು ಮಾಡಲಾರ್ದಕ್ಕೆ ಬರಲ್ಲ ಅಷ್ಟೇ ಸರ್.
ಹೌದು ಸರ್, ಕರೆಕ್ಟ್ ನೀವು ಹೇಳಿದ್ದು.
ಇದು ಮಲೇಷಿಯನ್ ಲಂಬೋಟ್ರಿ ಅಂತ ಇದು ಇದು ಮಲೇಷಿಯಾ ಕಡೆ ಗಿಡ ಅನ್ನೋದು ಒಂದು ಹೆಸರುವಾಸಿಯಾಗಿದೆ. ಇದು ನಮ್ಮ ಕರ್ನಾಟಕದಲ್ಲಿ ಇಲ್ಲ ಇದು. ನೋಡಿ, ಇದು ಹೇಳಿರೋ ಪ್ರಕಾರ ಒಂದು ಮರ ಇದು ಎಪ್ಪತ್ತರಿಂದ ಎಂಬತ್ತು ಫೀಟು ಹೈಟ್ ಬರ್ತದೆ ಅನ್ನೋದೊಂದು ಅಂದಾಜೈತೆ.
ಒಂದು
ನೋಡಿ, ಇದು ನಾಲ್ಕನೇ ವರ್ಷದ ಮರ ಇದು ಇಷ್ಟುದ್ದ ಹೋಗಿದೆ, ಕೌಡು ಬರಲ್ಲ.
ಓಕೆ. ಎಷ್ಟು ಅಡಿ ಇದೆ ಸರ್ ಇದು?
ಆ ಏನು ಅಂದಾಜು ಹೇಳೋಕ್ಕಾಗಲ್ಲ ಸರ್, ಸುಮಾರು ಒಂದು ಮೂವತ್ತರ ಮೇಲೆ ಐತೆ, ನಲ್ವತ್ತು ಹತ್ತರ ಐತೆ.
ಎಷ್ಟು ಅಡಿ ಇದೆ. ಆರ್ಡರ್ ಹೌದು.
ಆಮೇಲೆ ಇದು ಎಲೆ ಬೀಳಲ್ಲ ಐತೆ, ಇದು ಎಲೆ ಬೀಳಲ್ಲ ನೋಡಿ, ಈ ಥರ ಒಂದೊಂದು ಎಲೆ ಬೀಳಲ್ಲ, ಈ ಥರ ಈ ಥರ ಪೂರ್ತಿ ಕಡ್ಡಿ ಬೆರ್ಸೆನೇ ಬೀಳ್ತದೆ ಇದು, ಕಡ್ಡಿ ಬೆರ್ಸೆ ಬೀಳ್ತದೆ.
ಎಲೆ ಎಲೆ ಬೀಳೋದಿಲ್ವಾ? ಓ ಇಡೀ ಹಾಂ
ಆದರೆ ಕೌಡು ಬರಲ್ಲ, ನೇರಕ್ಕೆ ಹೋಗಿರ್ತದೆ ನೋಡಿ ಇದು.
ನೀರು ಕೊಟ್ಟೋಗುತ್ತೆ.
ಹಾಂ, ಇದು ಹೊಸ ತಳಿ, ಇದ್ರ ಇವೊಂದು ಐನೂರು ಮರ ನಮ್ಮದ್ರಾಗೆ ಐನೂರು ಇದೆ.
ಇನ್ನೂರು ಮರ ಇದೆ.
ಆಮೇಲೆ ಇದು ಮಹಾಗಣಿ ಒಂದು ಐನೂರು ಐತೆ. ಹ್ಞೂ,
ಅಂದ್ರೆ ಇದಕ್ಕೆ ಬೆಲೆ ಜಾಸ್ತಿ, ಈ ತರ ನೀರು ಹೋಗೋದ್ರಿಂದ ಬೆಲೆ ಜಾಸ್ತಿ.
ಬೆಲೆ ಜಾಸ್ತಿ ಇದು ನಮ್ಮ ಕಡೆ ಗೊತ್ತಿಲ್ಲ ಇದು ಅಷ್ಟೇ. ಆಮೇಲೆ ಇದು ಮಲೇಷಿಯನ್ ಲಂಬೋಟ್ರಿ. ಆಮೇಲೆ ಈ ಗಿಡ ಬಂದು ಮಹಾಗಣಿ,
ಇಲ್ಲಿ ಮಲೇಷಿಯನ್ ಲಂಬೋಟ್ರಿ, ಇಲ್ಲಿ ಇಲ್ಲಿ ಮಹಾಗನಿ.
ಇದು ಮಹಾಗಣಿ ಇದೆ.
ಅಂದ್ರೆ ಒಂದಕ್ಕೊಂದು ಒಂದಡಿಗೋ ಒಂದ್ ಗಿಡಕ್ಕೆ ಇನ್ನೊಂದ್ ಗಿಡಕ್ಕೆ ಎಷ್ಟು
ಹಾಂ ಸರ್, ಇದು ಮಹಾಗಣಿಯಿಂದ ಮಹಾಗಣಿಗೆ ಹತ್ತಡಿ ಡಿಸ್ಟೆನ್ಸ್ ಕೊಟ್ಟಿದ್ದೀನಿ.
ಮಹಾಗನಿಯಿಂದ ಮಹಾಗನಿಗೆ ಇಲ್ಲಿ
ಮಹಾಗಣಿಯಿಂದ ಮಹಾಗಣಿಯಿಂದ ಹತ್ತಡಿ ಡಿಸ್ಟೆನ್ಸು ಇದು ಡಿಸ್ಟೆನ್ಸು.
ಇಲ್ಲಿಂದ ಈ ಕಡೆ ಹಿಂಗೆ
ಇದು ಪೂರ್ತಿ ತೋಟದಲ್ಲಿಲ್ಲ, ಸುತ್ತ ಬಾರ್ಡ್ರಿಗೆ ಕೊಟ್ಟಿದ್ದೀನಿ, ಎಲ್ಲ ಬಾರ್ಡ್ರಿಗೆ ಕೊಟ್ಟಿದ್ದೀನಿ, ಎಲ್ಲ ಬಾರ್ಡ್ರ್ ಕೊಟ್ಟಿದ್ದೀನಿ.
ಎಲ್ಲ ಬಾರ್ಡ್ರ್ ಕೊಟ್ಟಿದ್ದೀರ. ನಿಮ್ದೇನ್ ಜಮೀನಿದೆ ಎಲ್ಲ ಬೌಂಡ್ರಿಗೆ ಹಾಕಿದ್ದೀರ.
ಇದು ಸೆಂಟ್ರ್ನಲ್ಲೇ ಕೊಟ್ಟಿದ್ದೀನಿ ಬಾರ್ಡ್ರು, ಯಾಕಂದ್ರೆ ಇಲ್ಲಿ ಸ್ವಲ್ಪ ಪೈಪ್ ಲೈನ್ ಹೋಗಿದೆ, ಜಾಗ ಜಾಸ್ತಿ ಐತಿ ಇಲ್ಲಿ, ಇದು ದೂರ ಆಯಿತು ಇದ್ರ ಸೆಂಟರ್ನಲ್ಲಿ. ಮತ್ತು ಬದಿನ ಅರಿಗಿನಲ್ಲಿ ಈ ಮಹಾಗಣಿ ಮಧ್ಯದಲ್ಲೇ ಮಲೇಷಿಯನ್ ಲಂಬೋಟ್ರಿ ಹಾಕಿದ್ದೀನಿ, ಮಲೇಷಿಯನ್ ಲಂಬೋಟ್ರಿ ನೋಡಿ.
ಹ್ಞೂ ಸರಿ.
ಈಗ ಇದು ಬಂದು ಮಹಾಗಣಿ ಆಯಿತು, ಇದು ಮಲೇಷಿಯನ್ ಲಂಬೋಟ್ರಿ ಆಯಿತು ನೋಡಿ. ಇದ್ರ ಸೆಂಟ್ರ್ನಲ್ಲಿ ಶ್ರೀಗಂಧ
ಪಕ್ಕ ಇರೋದು ಯಾವ ಗಿಡ ಸರ್ ಅದು?
ಸರ್, ಇದು ರಕ್ತಚಂದನ ಅಂತ ಅಂದ್ಬಿಟ್ಟು.
ಅಷ್ಟೊಂದು ಹತ್ರ ಇದೆ, ಬರುತ್ತೆ ಅಷ್ಟೊಂದು ಹತ್ರದಲ್ಲಿ, ಅಷ್ಟು ಹತ್ರ ಇದೆ
ಹಾಂ, ಇದಕ್ಕೆ ಇದಕ್ಕೆ ಇನ್ನೊಂದು ಗಿಡ ಸಪೋರ್ಟಿಗೆ ಬೇಕೇ ಬೇಕಿತ್ತೆ ಶ್ರೀಗಂಧಕ್ಕೆ.
ಶ್ರೀಗಂಧಕ್ಕೆ.
ಇದು ಸಿಂಗಲ್ ಒಂದೇ ಗಿಡ ಬೆರೆಲ್ಲ, ಬೆಳವಣಿಗೆ ಬರಲ್ಲ ಶ್ರೀಗಂಧ, ಅದಕ್ಕೆ ಸಪೋರ್ಟ್ಗೆ ಇದ್ದೇ ಇರಬೇಕು. ಇದರಿಂದ ಆಹಾರ ತಗೊಂಡು ಈ ಗಿಡ ಬೆಳೀತದೆ ಅನ್ನೋದೊಂದು ಸೈನ್ಸು, ಇದನ್ನು ಅನುಭವ ಐತೆ. ಹಾಂ ನೋಡಿ, ಇದು ಇದ್ರ ಇದ್ರ ಮಧ್ಯೆ ಇದಕ್ಕೆ ಬಂತು, ಇದ್ರ ಮಧ್ಯೆ ಇದು ಬಂತು. ಈಗ ಮಧ್ಯ ಇಲ್ಲಿ ಖಾಲಿ ಜಾಗ ಇತ್ತು ಈ ಲೈನಲ್ಲಿ, ಇವಾಗ ಇಲ್ಲಿಂದ ಇಲ್ಲಿಗೆ ಹತ್ತಡಿ ಡಿಸ್ಟೆನ್ಸ್ ಬಂತು. ಇದ್ರ ಮಧ್ಯ ಜಾಗ ಇತ್ತಲ್ಲ, ನಮಗೆ ಹಂಡ್ರೆಡ್ ಪರ್ಸೆಂಟ್ ಬರೋದು ಬೇಡ. ಇವಾಗ ಎಷ್ಟು ಖಾಲಿ ಜಾಗ ಐತೆ, ನೀರಾವರಿ ಅಂತ ಹೋಗ್ತಲೇ ಐತೆ, ಎಷ್ಟು ಬರ್ತದೆ ಅಷ್ಟೇ ಬರಲಿ ಅಂತ ಗೋಡಂಬಿ ಹಾಕ್ತೆ. ಹಾಂ, ಗೋಡಂಬಿನೂ ಬರ್ತಾ ಇದೆ ಅಲ್ಪ ಸ್ವಲ್ಪ. ಹಾಂ, ಒಂದು ಲೈನು ಗೋಡಂಬಿ ಹಾಕಿದೆ, ಮತ್ತೊಂದು ಲೈನು ಕಾಫಿ ಕೊಟ್ಟೆ.
ಕಾಫಿ ಕೊಟ್ಟು ಎಲ್ಲಿ ಕಾಫಿ ಎಲ್ಲ ಹಾಕಿದ್ದಾರೆ ಸರ್?
ನೋಡಿ ಸರ್, ಈ ಲೈನು ಪೂರ್ತಿ ಕಾಫಿ ಇಲ್ಲಿ ಅಲ್ಲಿ ಹೂ ಬರ್ತಾ ಇದೆ ಕಾಫಿ ಗಿಡ. ಇದು ಆ ಕಾಫಿನೂ ಎರಡನೇ ಬೆಳೆ
ಓಹೋ ಓ ಇಲ್ಲಿದೆ.
ನೋಡಿ.
ಹಾಂ ಸರ್. ಕಾಫಿ ಗಿಡ ಎಷ್ಟು ಹಾಕಿದ್ದೀರಾ ಸರ್ ಇದು?
ಕಾಫಿ ಒಂದು ನಾನ್ನೂರು ಹಾಕಿದ್ದೆ. ಇದಕ್ಕೆ ಮೂರನೇ ವರ್ಷದಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಆಯ್ತಲ್ಲ,
ಸರ್ ಸ್ವಲ್ಪ ಈ ಕಡೆ ಬನ್ನಿ ಸ್ವಲ್ಪ. ಹಾಂ ಹೇಳಿ ಇವಾಗ.
ಮಳೆ ಜಾಸ್ತಿ ಆಯಿತು. ಈಗ ನಾನ್ನೂರು ಗಿಡದಲ್ಲಿ ಈಗ ಒಂದು ಇನ್ನೂರು ಇನ್ನೂರೈವತ್ತು ಗಿಡ ಆವೆ ಸರ್ ಇವು. ಹಾಂ,
ಇದನ್ನ ಇದನ್ನ ಆ ಥರ ಎಲ್ಲೆಲ್ಲಿ ಹಾಕಿದ್ದೀರಾ?
ಯಾವುದು?
ಕಾಫಿನ ಎಲ್ಲೆಲ್ಲಿ ಮಧ್ಯದಲ್ಲಿ ಹಾಕಿದ್ದೀರಾ ಅಲ್ಲ ಆ ಥರ ಎಲ್ಲೆಲ್ಲಿ ಹಾಕಿದ್ದೀರಾ?
ಹಾಂ ನೋಡಿ, ಇಲ್ಲಿ ಜಿಗ್ಜಾಗ್ ಟೈಪ್ ಹಾಕಿದ್ದೀನಿ, ಇದು ಜಿಗ್ಜಾಗ್ ಟೈಪ್ ಹಾಕಿದ್ದೀನಿ ಸರ್.
ಜಿಗ್ಜಾಗಲ್ಲಿ ಹಾಕಿದ್ದೀರಾ?
ಇದು ಗೋಡಂಬಿ ಗಿಡ, ಇದು ಗೋಡಂಬಿ ನೋಡಿ, ಆಗಲೇ ಹೂವು ಸ್ಟಾರ್ಟ್ ಆಗಿದೆ. ಹೋದ ವರ್ಷ ಒಂದು ಸ್ವಲ್ಪ ಬಂತು, ಈ ಸರಿ ಜಾಸ್ತಿ ಬರ್ತಾ ಇದೆ ನೋಡಿ ಇದು.
ಎಲ್ಲ ಕಾಯಿ ಬಿಟ್ಟಿದೆ,
ಹಾಂ, ಖಾಲಿ ಬಿಟ್ಟಿದೆ ಕಾಯಿ. ಅದನ್ನು ಅವೇ ಅವು ಸ್ವಲ್ಪ ಮಾಡಿ ಮಟ್ಟಿದ್ದೀವಿ. ಗೋಡಂಬಿನೂ ಐತೆ, ಬೇಕಾದ್ರೆ ಕಾಯಿನೇ ತೋರಿಸ್ತೀನಿ ಗೋಡಲ್ಲಿ ನೋಡಿ. ಇವೆಲ್ಲ ಹೂವು ಇವು. ಹಾಂ, ಗೋಡಂಬಿ.
ಕಾಯಿ ಬಿಟ್ಟಿದ್ಯಾ?
ಹಾಂ, ಕಾಯಿ ಹೋದ ವರ್ಷ ಕಾಯಿ ಐತೆ ಮನೇಲಿ, ಅವೇ ಕಾಯಿ ಈಗ
ಮನೇಲಿ. ಇದು ಯಾವಾಗ ಅಂದ್ರೆ ಎಷ್ಟು ಎಷ್ಟು ಆಗುತ್ತೆ ಇನ್ನ ಕಾಯಿ ಬಿಡೋದು?
ಸರ್. ಈಗ ಜನವರಿ ಫುಲ್ಲು ಇದನ್ನು ಈ ಥರ ಹೂವು ಆಗುತ್ತೆ, ಜನವರಿ ಫೆಬ್ರವರಿ. ಅದು ಬರ್ಬೇಕಾದ್ರೆ ಜೂನ್ ಜುಲೈ ಆಗಸ್ಟ್ ಮಳೆಗಾಲಕ್ಕೆ ಬರ್ತದೆ, ಮಳೆಗಾಲಕ್ಕೆ ಬರ್ತದೆ.
ಮಳೆಗಾಲಕ್ಕೆ
ಮಳೆಗಾಲಕ್ಕೆ ಬಂದರೆ ತಿರ್ಗಾ ನವಂಬರ್ವರೆಗೂ ಇದನ್ನು ಕಾಯಿ ಹೂವು ಆತಲೇ ಇರ್ತವೆ, ಕಾಯಿ ಬರ್ತಲೇ ಇರ್ತವೆ. ಬಟರ್ ಫ್ರೂಟ್ ಗಿಡ ಇದು ಎರಡು ವರ್ಷ ಆಗಿದೆ ಹಾಕಿ. ಈಗ ಈ ವರ್ಷ ಎಂಡಲ್ಲಿ ಕಾಯಿ ಬರ್ತವೆ, ಇಲ್ಲ ಮುಂದೆ ವರ್ಷ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕಾಯಿ ಬರ್ತವೆ ಇದರಲ್ಲಿ. ಬಟರ್ ಫ್ರೂಟು ಜ್ಯೂಸ್ ಹಣ್ಣು.
ಎಷ್ಟು ಬರ್ ಎಷ್ಟು ಬರ್ಬೋದು ಸರ್ ಬಂದರೆ?
ಹಾಂ, ಪ್ರಾರಂಭ ಸ್ಟಾರ್ಟಿಂಗ್ನಲ್ಲಿ ಕಡಿಮೆ ಇಲ್ಲ ಸರ್ ಬರೋದು, ಮರ ದೊಡ್ಡದು ಆದಂಗೆ ಆದಂಗೆ ಬರ್ತವೆ ಇವು.
ಎಷ್ಟು ಬರ್ಬೋದು? ಇನ್ನೂ ಇದು ಮರ ಎತ್ತರ ಹೋಗುತ್ತೆ.
ಹಾಂ ಸರ್, ಭಾರಿ ದೊಡ್ಡದಾಗುತ್ತೆ ಸರ್ ಇದು. ಈ ಮರಗಳೆಲ್ಲ ದೊಡ್ಡದಾಗ್ತವೆ.
ಮತ್ತೆ ಇದ್ರ ಮಧ್ಯದಲ್ಲಿ ಏನು ಪರವಾಗಿಲ್ಲ ಅಡಿಕೆ ಗಿಡದಲ್ಲಿ
ಏನಾಗಿದೆ ಸರ್, ಎರಡು ವರ್ಷ ಆಗಿದೆ, ಎರಡನೇ ವರ್ಷದ ಗಿಡ ಇದು ಸರ್. ಬರುವಾಗ ಒಂದು ಅಡಿ, ಒಂದು ಮುಕ್ಕಾಲು ಅಡಿ ಇರ್ತವೆ ಸಸಿಗಳು ಇವು. ಇದು ಗ್ರಾಫ್ಟೆಡ್ ಇದು. ಹಾಂ, ಇಷ್ಟು ಎರಡು ವರ್ಷಕ್ಕೆ ಇಷ್ಟು ಬಂದೈತೆ ಅಂದರೆ ಏನು ಕಳಪೆ ಆಗಿದೆ ಅವೇ. ಇದು ಒಂದು ನೂರು ಗಿಡ ಅವೆ ಹತ್ತು ಕುಂಟೆ ಜಾಗದಲ್ಲಿ ನೋಡಿ. ಬಟರ್ ಫ್ರೂಟ್ ಐತೆ, ಅಡಿಕೆ ಐತೆ, ಏಲಕ್ಕಿ ಐತೆ, ಐಟಮ್ ಐಟಮ್ಮು ಅಕ್ಕಪಕ್ಕದಲ್ಲಿ.
ಪಕ್ಕ ಪಕ್ಕನೆ ಏಲಕ್ಕಿ, ಅಡಿಕೆ, ಬಟರ್ ಫ್ರೂಟ್.
ಅಡಿಕೆ, ಬಟರ್ ಫ್ರೂಟು ಆ ಕಡೆ ಒಂದು, ಹಾಂ
ಮತ್ತೆ ಆ ಕಡೆ ಹಂಗೆ ಹಂಗೆ ಹಾಕೊಂಡು ಹೋಗಿದ್ದಾರೆ ಹಂಗೆ ಅಡಿಕೆ, ಏಲಕ್ಕಿ,
ಆ ಕಡೆ ಎಲ್ಲ ಬಟರ್ ಇದು ಕೋ ಏಲಕ್ಕಿ, ಕೋಕೋ, ಅಗರ್ವುಡ್ಡು, ಈ ಥರ ಮಧ್ಯದಲ್ಲಿ ಎಲ್ಲೆಲ್ಲಿ ಜಾಗ ಐತೆ, ಯಾವ ಸಸಿ ಕೊಡು ಮಧ್ಯೆ ಯಾವ ಥರ ಆದರೂ ನೋಡಿ ನೀವು. ಏಲಕ್ಕಿ ಪಕ್ಕದಲ್ಲಿ ಏಲಕ್ಕಿ ಎಲ್ಲ ಡಿಸ್ಟೆನ್ಸ್ ಐತೆ.
ಇದು ಮೇನು. ಹೌದು, ಏಲಕ್ಕಿಯಿಂದ ಏಲಕ್ಕಿ ದೂರ ಇರ್ಬೋದು,
ಹಾಂ, ಏಲಕ್ಕಿಯಿಂದ ಏಲಕ್ಕಿಗೆ ಸುಮಾರು ಹದಿನೈದು ಅಡಿ ಡಿಸ್ಟೆನ್ಸ್ ಐತೆ ಏಲಕ್ಕಿಗೆ.
ಒಂದು ಏಲಕ್ಕಿಯಿಂದ ಇನ್ನೊಂದು ಏಲಕ್ಕಿ.
ಇದೇ ಬಟರ್ ಫ್ರೂಟ್ ತಾಳಿ ಇದಕ್ಕೂ ನೋಡಿ ಹನ್ನೆರಡು ಹದಿಮೂರು ಅಡಿ ಡಿಫ್ರೆನ್ಸ್ ಐತೆ.
ಎಲ್ಲ ನೀವು ನೀವು ಅವಾಗಲೇ ಅವಾಗಲೇ ಹೇಳ್ದಂಗೆ ಜಿಗ್ಜಾಗ್ ಥರ ಹಾಕೊಂಡು ಹೋಗಿ.
ಹಾಂ, ಜಿಗ್ zigzag type, zigzag type. ಹಾಂ, ಅಡಿಕೆ ಗಿಡ ಮಾಮೂಲಿ ಒಂಬತ್ತು ಅಡಿ ಒಂಬತ್ತು ಅಡಿಗೆ ಅಡಿಕೆ ಗಿಡ ಐತೆ. ಇಲ್ಲ ಇದು ಅಗರ್ವುಡ್ಡಿಗೆ ಬಂದರೆ ನೋಡಿ, ಅಗರ್ವುಡ್ಗೂ ಅಗರ್ವುಡ್ಗೂ ಸುಮಾರು ಹದಿನೈದು ಅಡಿ ಡಿಸ್ಟೆನ್ಸ್ ಐತೆ ಅಗರ್ವುಡ್ಡಿದ್ದು.
ಯಾವ್ದು ಸರಿ ಇಲ್ಲಿಂದ
ಹಾಂ, ಇಲ್ಲಿಂದ ನೋಡಿ ಇಲ್ಲಿ ಹಾಕಿದ್ದೀನಾ, ಈ ಸಾಲ ಬಿಟ್ಟೆ ನೋಡಿ, ಅಲ್ಲಿಗೆ ಹಾಕಿದೆ, ಅಲ್ಲಿ ಹಾಕಿದೆ. ಜಿಗ್ಜಾಗ್ ಟೈಪು
ಅಂದ್ರೆ ಹೆಂಗ್ ಹಾಕಿದ್ರು ಒಂದ್ ಗಿಡದಿಂದ ಇನ್ನೊಂದ್ ಗಿಡಕ್ಕೆ ಒಂದೇ ತಳಿ ಗಿಡ ಅಂತ ಹಾಕಿದ್ದೀರಿ.
ಡಿಸ್ಟೆನ್ಸು ನೋಡಿ. ಈ ಏಲಕ್ಕಿಗೂ ಈ ಏಲಕ್ಕಿಗೂ ಎಷ್ಟು ದೂರ ಇದೆ, ಆ ಏಲಕ್ಕಿಗೂ ಆ ಏಲಕ್ಕಿಗೂ ನೋಡಿ ಎಷ್ಟು ದೂರ ಇದೆ. ಹ್ಞೂ, ನೀವು ಯಾವ ಥರ ನೋಡಿ, ಈ ಥರ ನೋಡಿ. ಇದು ಪೂರ್ತಿ ಒಂದು ಅಗರುಡ್ಡು, ಒಂದು ಅಡಿಕೆ, ಒಂದು ಬಟರ್ ಫ್ರೂಟು. ಈ ಥರ ಕ್ರಾಸ್ ನೋಡ್ತೀರಾ? ಇದು ಏಲಕ್ಕಿ, ಇದು ಅಡಿಕೆ, ಇದು ಬಟರ್ ಫ್ರೂಟು, ಅಲ್ಲೇ ಅಗರುಡ್ಡು. ಮಹಾಗಣಿ ಆಯಿತು, ಇದು ಮಲೇಷಿಯನ್ ಲಂಬೋಟಿ ಆಯಿತು, ಇದೊಂದು ಗಿಡ ನೋಡಿ.
ಅದೊಂದ್ ಗಿಡ, ಇದೊಂದ್ ಗಿಡ,
ಇದ್ರ ಸೆಂಟ್ರ್ನಲ್ಲಿ ಶ್ರೀಗಂಧ, ಶ್ರೀಗಂಧ.
ಶ್ರೀಗಂಧ
ಇವಾಗ ಇಲ್ಲಿಂದ ಗಿಡಕ್ಕೂ ಲಾಸ್ ಆಗಿಲ್ಲ, ಇಲ್ಲ ಇದನ್ನ ಮಹಾಗಣಿಗೂ ಬೆಳವಣಿಗೆನೂ ತೊಂದರೆ ಆಗಿಲ್ಲ.
ಇದು ಚೆನ್ನಾಗಿ ಬಂದಿದೆ.
ಒಂದೇ ಬೆಳೆ ಕಾಯ್ಕೊಂಡು ಯಾಕಿರಬೇಕು? ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬೇಡಿ ಸರ್, ಟ್ವೆಂಟಿ ಫೈವ್ ಪರ್ಸೆಂಟ್ ಬರಲಿ, ನಮ್ಮ ಮನೆಗೆ ಯೂಸ್ ಆಗುತ್ತೆ ಕಾಫಿ,
ನೀವು ಹಂಗಾರೆ ಮನೆಗೆ ಯೂಸ್ ಮಾಡ್ಕೋತೀರಾ ಬಂದು
ಮನೆಗೆ ಯೂಸ್ ಆಗ್ತದೆ. ಈಗ ಸುಮಾರು ಈ ವರ್ಷನೇ ಬಿಟ್ಟಿರೋದು, ಈಗ ಸುಮಾರು ಒಂದು ಮೂವತ್ತು ಮೂವತ್ತೈದು ಕೆ ಜಿ ಕಾಫಿ ಬೀಜ ಆಗಿದೆ ವರ್ಷಕ್ಕೆ.
ವರ್ಷಕ್ಕೆ?
ಪ್ರಾರಂಭ ಈ ಸಾರಿ ಆಗಿರೋದು ಇದು. ಒಂದು ಬೀಡು ಕಿತ್ತಿದ್ದೀವಿ, ಇನ್ನು ಮೇಲೆ ಇನ್ನೂ ಇಳುವರಿ ಜಾಸ್ತಿ ಬರುತ್ತೆ.
ಓಕೆ, ಹೌದು
ಈಗ ನನ್ನ ನನ್ನ ಕಣ್ಣ ಮಟ್ಟಕ್ಕೂ ಅಷ್ಟೇ, ಬೇರೆ ನೀವು ನೋಡಿದ್ರಲ್ಲೂ ನನಗೆ ಅಡಿಕೆ ತೋಟದಲ್ಲಿ ಯಾವುದೇ ಇಳುವರಿ ಕಡಿಮೆ ಆಗಿಲ್ಲ.
ಹೌದು, ನಾನೇ ನೋಡೋದಲ್ವಾ ಈಗ, ಚೆನ್ನಾಗಿ ಎಲ್ಲ ಚೆನ್ನಾಗಿದೆ.
ಹಾಂ, ಈಗ ಗೊನೆ ಇದ್ದಾಗ ನೀವು ಬಂದು ನೋಡಬೇಕಾಗಿತ್ತು, ಫಸಲು ಯಾವ ಥರ ಐತೆ ನಿಮಗೆ ಗೊತ್ತಾಗಿರೋದು. ಹ್ಞೂ, ಫಸಲು ಕಡಿಮೆ ಆಗೋಕ್ಕೆ ನಾವೇನಾದರೂ ಗೊಬ್ಬರದ ಕೊರತೆ ಕೊಟ್ಟಿಲ್ಲ, ಇಲ್ಲ ನೀರಾವರಿ ತೊಂದರೆ ಕೊಟ್ಟಿಲ್ಲ. ಹ್ಞೂ, ಯಾಕೆ ಬರಲ್ಲ? ನಾವು ಮಾಡಲಾರ್ದಕ್ಕೆ ಬರಲ್ಲ ಅಷ್ಟೇ ಸರ್. ಹಾಂ ಹಾಂ ಮಾಡ್ತಾ ಇರೋದಕ್ಕೆ ಬರಲ್ಲ.
ಹೌದು ಸರ್, ಕರೆಕ್ಟ್ ನೀವು ಹೇಳಿದ್ದು. ನಾವು ಮಾಡ್ದಲ್ಲಿರೋದಕ್ಕೇನೆ ಬರಲ್ಲ ಅಂತ ನಾವು ಹೇಳೋದು.
ಯಾಕೆ ನಾನು ಖಾಲಿ ಫಾರೆಸ್ಟ್ ಗಿಡ ಹಾಕ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲಾದರೂ ಬಿಟ್ಬಿಟ್ಟು ತಿರುಗಾಡ್ಕೊಂಡು ಬರ್ಬೋದಾಗಿತ್ತಲ್ಲ.
ಹ್ಞೂ, ನೋಡ್ತಾ ಇರ್ಬೇಕು ಗಿಡನ.
ಹಾಂ ಹಾಂ, ಈಗ ಇದಿದ್ರೆ ಈ ಕಾಯಿ ಕೀಳೋಕ್ಕೋಸ್ಕರ ಆದರೂ ನಾವು ತೋಟಕ್ಕೆ ಬರ್ತೀವಾ? ಕಾಫಿಗೆ ಕಾಫಿ ಆಮೇಲೆ ಗೋಡಂಬಿ. ಹಾಂ, ಫಾರೆಸ್ಟ್ ಗಿಡ ಹಾಕ್ಬಿಟ್ರೆ ಬಿಡೋ ಕಾಡು ಬೆಳ್ದಂಗೆ ಬೆಳೀತದೆ ಅಂತಾರೆ, ನಾವು ಎಲ್ಲಾದರೂ ಹೋಗಿ ಬರ್ತೀವಿ.
ಅಂದರೆ ಫಾರೆಸ್ಟ್ ಗಿಡ ಅಂತ ಹಾಕಿದ್ರು ಅದಕ್ಕೇನು
ಹಾಕ್ಬೋದು ನೋಡಿ. ಇದ್ರ ಏನು ಕಂಡಮಾಗಿದೆ ಹೇಳಿ ನನಗೆ. ಇದೆಲ್ಲ ಗುಣಿ ಹೊಡೆದು ಗೊಬ್ಬರ ಹಾಕಿ ಸೊಸಿ ನೆಟ್ಟಿರೋದೇನೆ, ನೀರು ಕೊಡ್ತಾ ಇದ್ದೀವಿ. ಮೇಲ್ ಗೊಬ್ಬರ ಅಂತ ಅಂದ್ಬಿಟ್ಟು ಇದು ಯಾವ್ದಕ್ಕೂ ಕೊಟ್ಟಿಲ್ಲ. ಹ್ಞೂ,
ಅದೇ ಸರ್, ಈ ಫಾರೆಸ್ಟ್ ಗಿಡ ಅಂತ ಹಾಕಿದ್ರು ಅದಕ್ಕೂ ಮೇಂಟೈನ್ ಏನು ಮಾಡ್ತೀವೋ ಮಾಡಲೇಬೇಕು,
ಅಮೌಂಟ್ ಏನಂತಂದರೆ ನೋಡಿ, ಸೈಡ್ ರೆಕ್ಕೆ ಬಂದಾಗ ಬ್ರಾಂಚಸ್ ಬಂದಾಗ ಅದನ್ನು ತೆಗಿಬೇಕು, ಮರ ನೇರಕ್ಕೆ ಹೋಗುತ್ತೆ.
ಕಟ್ ಮಾಡಿ.
ಆಮೇಲೆ ಈಗ ಡ್ರಿಪ್ ಮಾಡಿಬಿಟ್ಟಿದ್ದೀವಿ ಅಂತ ಬಿಟ್ಬಿಟ್ರೆ ಕೆಲವು ಕಡೆ ಇಲ್ಲಿ ಕತ್ತರಿಸ್ಬಿಟ್ಟು ನೀರು ಒಂದೇ ಜಾಗದಲ್ಲಿ ಹೋಗ್ಬೋದು, ಇಲ್ಲ ಕೆಲವು ಕಡೆ ಏನಾದರೂ ಸಮಸ್ಯೆ ಆಗ್ಬಿಟ್ಟು ನೀರು ಹೋಗ್ತಾ ಇರೋ ಆಗ್ ದೂರ ಆಗ್ಬೋದು. ನಾವು ಬಂದಳಿಗೆ ನೋಡಿದ್ರೆ ತಾನೇ ಗೊತ್ತಾಗೋದು. ಹಾಂ
ಸರ್, ಈ ಜಾಗ ಬರೀ ಫಾರೆಸ್ಟ್ ಗಿಡಗಳು ಅಂತಾನೆ ಮಡಿಕೊಂಡಿದ್ದೀರಾ ಈ ಜಾಗನ?
ಹ್ಞೂ ಹಾಂ, ಇದು ಇಲ್ಲಿಂದಿತ್ತ ಫಾರ್ ಪೂರ್ತಿ ಫಾರೆಸ್ಟ್ ಗಿಡ
ಇದು ಇದು ಎಷ್ಟು ಜಾಗದಲ್ಲಿ ಹಾಕಿದ್ದೀರಾ ಸರ್
ಸರ್. ಫಾರೆಸ್ಟ್ ಗಿಡ ಅಂತಂದರೆ ಸುಮಾರು ಒಂದು ಒಂದೂವರೆ ಎಕರೆ ಐತೆ. ಒಂದು ಎಕರೆ ಫಾರೋ ಫಾರೆಸ್ಟು, ಒಂದೂವರೆ ಎಕರೆ ಇದನ್ನು ಮಾಡಿ ಸರ್.
ಫಾರೆಸ್ಟ್ ಗಿಡ? ಮಾತ್ರ ಮಾಡ್ಕೊಂಡು
ಇದಕ್ಕೆ ಮೂಲಾಧಾರ ನಾನು ಪದೇ ಪದೇ ಹೇಳಬೇಕು ಅಂತ ಅಂದರೆ ನನಗೂ ಇದರ ಅನುಭವ ಇಲ್ಲ. ಕೃಷಿಲಿ ಅಂತಂದರೆ ತೋಟ ಮಾಡೋದು, ರಾಗಿ ಭತ್ತ ಬೆಳೆಯೋದು, ಇದ್ರ ಬಗ್ಗೆ ಅನುಭವ ಇತ್ತು. ಈ ಗಿಡಗಳ ಬಗ್ಗೆ ನನಗೆ ಅನುಭವ ಇಲ್ಲ. ಯೂಟ್ಯೂಬಲ್ಲಿ ನೋಡಿನೇ ಸುಮ್ಮನೆ ಆಗ್ಬಿಟ್ಟಿನಿ. ಯಾವಾಗ ನಮ್ಮ ಚಂದ್ರಶೇಖರ್ ಅವರು ನರ್ಸರಿ ಅವರು ನನಗೆ ಭೇಟಿ ಆದರೂ, ಅವ್ರು ಸೊಸಿ ಥರ ಹೊರಗಡೆ ಹೋಗ್ತಾ ಇರೋರು. ಬನ್ನಿ ಸಾಹೇಬ್ರೆ ಹೋಗಿ ಬರೋ ಅಂತ ನನ್ನ ಕರ್ಕೊಂಡೋದ್ರು. ಸರ್, ನಾನು ಗಿಡಗಳು ಹಾಕಬೇಕು ಅನ್ನೋದಕ್ಕೆ ಈ ಮಧ್ಯದಲ್ಲಿ ಇಂಥ ಗಿಡ ಹಾಕಿ ಅದ್ರ ಮಧ್ಯೆ ಸೆಂಟ್ರ್ನಲ್ಲಿ ಈ ಥರ ಹಾಕಿ ಅಂತ ಅನುಭವ ಕೊಟ್ಟವರೇ ನನಗವರು. ಅವ್ರಿಗೂ ನಿಮ್ಮನ್ನು ಭೇಟಿ ಮಾಡಿಸ್ತೀನಿ. ನರ್ಸರಿ ಐತೆ, ಒಳ್ಳೊಳ್ಳೆ ಗಿಡಗಳು ತರ್ತಾರೆ ಅವರು. ಸುದ್ದಿ ಇದು ಚಾನಲ್ಲು ಯೂಟ್ಯೂಬಲ್ಲೆಲ್ಲ ಅವರು ಸುಮಾರು ಫೇಮಸ್ ಆಗ್ಯವ್ರೆ.
ಹೌದಾ?
ಹೌದು, ನಿಂಬೆ ಬೆಳೆದು ಅವ್ರು ಸುಮಾರು ಫೇಮಸ್ ಆಗ್ಯವ್ರೆ ಅವರೇನೆ.
ಅವರೇನೆ
ಅವರು ಅವಾರ್ಡ್ ಸಹ ತಗೊಂಡವ್ರೆ. ನಮ್ಮ ರಾ ರಾಮನಗರ ಜಿಲ್ಲೆಯಲ್ಲಿ ಬೊಮ್ಮನಹಳ್ಳಿಯವರು ಚಂದ್ರಶೇಖರು ಅಂತ ಅಂದ್ಬಿಟ್ರೆ ಹೆಸರುವಾಸಿ ಅವರು.
ಬಿಡುತ್ತೆ.
<laughs> ಹಾಂ, ದೇವ್ರ ದಯದಿಂದ ಅವ್ರು ನನಗೆ ಪರಿಚಯ ಆಗಿ ಇದನ್ನೆಲ್ಲ ಹಾಕೋದಕ್ಕೆ ಮಾಹಿತಿ ಕೊಟ್ಟರು. ನಮ್ಮ ತೋಟಕ್ಕೂ ಸುಮಾರು ಜನ ಬಂದು ನೋಡ್ಕೊಂಡು ಹೋಗ್ಯವ್ರೆ, ಮಾಡ್ತಾರೂ ಅವ್ರೆ.
ಓ
ಹ್ಞೂ ರೀಸೆಂಟಾಗಿ ಮೊನ್ನೆ ಸೋಲೂರು ಹತ್ರ ವೆಂಕಟೇಶಲಪ್ಪ ಅಂತ ಅಂದ್ಬಿಟ್ಟು ಅಲ್ಲಿ ಮಾವಿನ ಗಿಡ ಹಾಕ್ಬಿಟ್ಟು ಸುಮ್ಮನೆ ಇದ್ದರು. ನಮ್ಮ ತೋಟ ನೋಡಿಬಿಟ್ಟು ನಮ್ಮನ್ನು ನಮ್ಮ ಚಂದ್ರಶೇಖರನ್ನು ಕರ್ಕೊಂಡೋಗಿ ಅವ್ರ ಹತ್ರನೇ ಸಸಿ ತಗೊಂಡೋಗಿ ಅವರು ಬಟರ್ ಫ್ರೂಟ್ ಹಾಕ್ಯವ್ರೆ. ಹ್ಞೂ ಆಮೇಲೆ ಬಟರ್ ಫ್ರೂಟ್ ಎಲ್ಲ ಇದನ್ನು ಕೋಕೋ ಹಾಕ್ಯವ್ರೆ, ಇದು ಅಗರ್ವುಡ್ ಹಾಕ್ಯವ್ರೆ. ಹ್ಞೂ.
ಸರಿ ಸರ್.
ಅದು.